ಪ್ರಿಯ ಸ್ನೇಹಿತರೆ, ಒಂದು ಬ್ಯೂಟಿಫುಲ್ ಸಾಲಿದೆ. ಅಸಾಧ್ಯವನ್ನ ಸಾಧ್ಯವಾಗಿಸಬಲ್ಲಂತ ಸಾಮರ್ಥ್ಯ ಹೊಂದಿರುವವನೇ ಸಾಧಕನಾಗಲು ಸಾಧ್ಯ. ಪ್ರಿಯ ಸ್ನೇಹಿತರೆ, ನಡೆಯೋಕ್ಕೂ ಮುಂಚೆ ದಣಿವಾಗುತ್ತೆ, ಗೆಲ್ಲೋಕ್ಕೂ ಮುಂಚೆ ಸೋಲಿನ ಅನುಭವವಾಗತ್ತೆ, ಇತಿಹಾಸ ಸೃಷ್ಟಿಸೋಕ್ಕೂ ಮುಂಚೆ ಹತಾಶೆ ಆಗತ್ತೆ. ಸಾಧನೆಯಂತೂ ಬಿಡಿ, ಬದುಕಿನ ಪ್ರತಿ ಹೆಜ್ಜೆಯು ಅಸಾಧ್ಯವೆನಿಸುತ್ತೆ. ಈ ಅಸಾಧ್ಯವನ್ನ ಸಾಧ್ಯವಾಗಿಸುವುದಾದ್ರೂ ಹೇಗೆ? ಅಸಾಧ್ಯವನ್ನ ಸಾಧ್ಯವಾಗಿಸುವಂತ ಸಾಮರ್ಥ್ಯವಾದ್ರೂ ಯಾವುದು? ಅಸಾಧ್ಯವನ್ನ ಸಾಧ್ಯವಾಗಿಸಿ ಸಮಾಜದಲ್ಲಿ ಸಾಧಕರು ಅನ್ಸ್ಕೊಂಡಂತವ್ರು ಯಾರ್ಯಾರು? My dear friends, ಬನ್ನಿ ಇವತ್ತಿನ ಇದೇ ಸಂಚಿಕೆಯಲ್ಲಿ ಈ ವಿಚಾರದ ಬಗ್ಗೆ ಚರ್ಚಿಸೋಣ. ಸ್ನೇಹಿತರೆ, ಸ್ಕ್ರೀನ್ ಮೇಲೆ ಒಂದು ಫೋಟೋ ಕಾಣಿಸ್ತಾ ಇದೆ. ಈಕೆ ಹೆಸರು arunima sinha. ಫುಟ್ಬಾಲ್ ಆಟಗಾರ್ತಿ ಆಗ್ಬೇಕು, ಫುಟ್ಬಾಲ್ ಆಟಗಾರ್ತಿಯಾಗಿ ಬೆಳಿಬೇಕು ಅಂತಕ್ಕಂಥದ್ದು ಬಹಳ ದೊಡ್ಡ ಕನಸಿಟ್ಕೊಂಡಂತ ಹೆಣ್ಣು ಮಗಳು. ಒಂದು ದಿನ ರೈಲಿನಲ್ಲಿ ಪ್ರಯಾಣಿಸ್ತಿರ್ಬೇಕಾದ್ರೆ ಆಕೆಯ ಕೊರಳಲ್ಲಿರ್ತಕ್ಕಂಥ ಚೈನನ್ನ ಕಿತ್ತುಕೊಳ್ಬೇಕು ಅಂತೇಳಿ ಕೆಲವು ದುಷ್ಕರ್ಮಿಗಳು ಆಕೆಯ ಚೈನನ್ನ ಕಿತ್ತುಕೊಳ್ಳುವಂತ ಭರದಲ್ಲಿ ಚಲಿಸಿರ್ತಕ್ಕಂಥ ಎಕ್ಸ್ಪ್ರೆಸ್ ರೈಲಿನಿಂದ ಆಕೆಯನ್ನ ಆಚೆ ತಳ್ತಾರೆ. ರೈಲಿನಿಂದ ಆಚೆ ಬಿದ್ದಂತ arunima sinha ಇನ್ನೊಂದು ರೈಲಿಗೆ ತಾಗಿ ಟ್ರ್ಯಾಕ್ ಮೇಲೆ ಬೀಳ್ತಾಳೆ. ಟ್ರ್ಯಾಕ್ ಮೇಲೆ ಬಿದ್ದಂತ ಆಕೆಗೆ ಆಕೆಯ ಕಾಲಿನ ಮೇಲೆ ರೈಲು ಹಾದು ಹೋಗ್ತದೆ. ಆ ಘಟನೆಯಲ್ಲಿ ಆ ಕ್ಷಣಕ್ಕೆ ಆಕೆಯ ಕಾಲು ಎರಡು ಭಾಗ ಆಗಿ ಕತ್ತರಿಸಿಕೊಂಡು ಬೀಳುತ್ತೆ. My dear friends, ಆಸ್ಪತ್ರೆ ಬೆಡ್ ಮೇಲೆ ಬಂದು ಮಲಗಿದಂತ ಆಕೆಗೆ ನೋಡಿದ್ರೆ ಕಾಲಿಲ್ಲ, ದೇಹದ ಎಲ್ಲ ಎಲುಬುಗಳು ಮುರಿದುಕೊಂಡು ಹೋಗಿದಾವೆ, ಕೈ ಫ್ರ್ಯಾಕ್ಚರ್ ಆಗಿದೆ, ಇಡೀ ಸ್ಟ್ರೆಚರ್ ಮೇಲೆ ಶವದ ತರ ಮಲ್ಕೊಂಡಿದ್ದಾಳೆ. ಅಂತಕ್ಕೆ ಆ ಕ್ಷಣ ಆಲೋಚನೆ ಮಾಡ್ತಾಳೆ, ನಾನು ಇಂಥ ದೊಡ್ಡ ದುರ್ಘಟನೆಯ ನಂತರದಲ್ಲೂ ಕೂಡ ಇನ್ನೂ ಜೀವಂತವಾಗಿ ಬದುಕಿದ್ದೀನಿ, ನಾನು ಇಂಥ ದೊಡ್ಡ ದುರ್ಘಟನೆಯ ನಂತರದಲ್ಲಿ ಇನ್ನೂ ಉಸಿರಾಡ್ತಿದ್ದೀನಿ ಅಂದ್ರೆ ಭಗವಂತ ನನಗೆ ಯಾವುದೋ ದೊಡ್ಡ ಕೆಲಸಕ್ಕೋಸ್ಕರ ಇನ್ನೂ ಜೀವಂತವಾಗಿಟ್ಟಿದ್ದಾನೆ ಅಂತಕ್ಕಂಥದ್ದು ಅಂತೇಳಿ. ಹಲೋ my dear friends, ಇದು ಅಸಾಧ್ಯವನ್ನ ಸಾಧ್ಯವಾಗಿಸುವಂತ ಸಾಮರ್ಥ್ಯ ಅಂದ್ರೆ. My dear friends, ಆಕೆಗೆ ತನ್ನ ಜೀವನದಲ್ಲಿ ಮತ್ತೆ ಎದ್ದು ಕುತ್ಕೊಳ್ತೀನೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಿಲ್ಲ. ಆಕೆಗೆ ಜೀವನದಲ್ಲಿ ಮತ್ತೆ ಯಾವತ್ತಾದ್ರೂ ನಡೀತೀನೋ ಅಂತಕ್ಕಂಥದ್ದು ಗೊತ್ತಿಲ್ಲ. ಆಕೆಯ ಕಾಲು ಕತ್ತರಿಸ್ಕೊಂಡು ಹೋಗಿದೆ, ದೇಹದ ಮೂಳೆಗಳು ಪುಡಿ ಪುಡಿ ಆಗಿದಾವೆ, ಕೈಗಳು ಫ್ರಾಕ್ಚರ್ ಆಗಿದಾವೆ, ಇಡೀ ಸ್ಟ್ರಕ್ಚರ್ ಮೇಲೆ ಶವದ ತರ ಮಲ್ಕೊಂಡಿರ್ತಕ್ಕಂಥ ಹೆಣ್ಣು ಮಗಳು ಆಲೋಚನೆ ಮಾಡ್ತಾಳೆ, ನಾನು ಬದುಕಿದ್ದೀನಿ ಅಂದ್ರೆ ಯಾವುದಾದ್ರೂ ಒಂದು ದೊಡ್ಡ ಕೆಲ್ಸಕ್ಕೋಸ್ಕರ ಬದುಕಿದ್ದೀನಿ ಅಂತಕ್ಕಂಥದ್ದು. ಈ ಆಲೋಚನೆ ಅಸಾಧ್ಯವನ್ನ ಸಾಧ್ಯವಾಗಿಸುವಂಥದ್ದು.
ಹಲೋ my dear friends, ಆಕೆಯ ಆಲೋಚನೆ ಕೇವಲ ಆಲೋಚನೆ ಆಗಿರುವುದಿಲ್ಲ. ಆಕೆ ಬೆಡ್ ಮೇಲೆ ಮಲ್ಕೊಂಡಲ್ಲಿ ಆಸ್ಪತ್ರೆಯಲ್ಲಿ ಆಲೋಚನೆ ಮಾಡ್ಲಿಕ್ಕೆ ಪ್ರಾರಂಭಿಸ್ತಾಳೆ. ಎರಡು ಕಾಲಿರ್ತಕ್ಕಂಥ ವ್ಯಕ್ತಿಗಳು ಮಾಡ್ಲಿಕ್ಕಾಗಿರ್ತಕ್ಕಂಥ ಕೆಲಸವನ್ನ ನಾನು ಮಾಡಬೇಕು, ನಾನು ಏನಾದರೂ ಸಾಧಿಸ್ಬೇಕು, ಕೇವಲ ಇದೇ ರೀತಿಯಾಗಿ ಬದುಕಿ ಸತ್ತು ಹೋಗಲಾರೆ ಅಂತಕ್ಕಂಥ ಆಲೋಚನೆಯನ್ನ ಮಾಡಿ ಕಾಲಿಲ್ದಂಥವ್ರು ಕೂಡ ಮಾಡಕ್ಕಾಗಿರ್ತಕ್ಕಂಥ ಕೆಲಸವನ್ನ ನಾನು ಮಾಡಬೇಕು ಅಂತ ಆಲೋಚನೆ ಮಾಡಿದಂಥವಳಿಗೆ ಒಂದು ದಿನ ಒಂದು ಯೋಚನೆ ಹೊಳೆಯುತ್ತೆ. ಅದೇನಪ್ಪಾ ಅಂತಂದ್ರೆ, ಮೌಂಟ್ ಎವರೆಸ್ಟ್ ಅಂತಕ್ಕಂಥ ಪರ್ವತವನ್ನ ಮೆಟ್ಟಿ ನಿಲ್ಲಬೇಕು, ಅಲ್ಲಿ ಭಾರತದ ತಿರಂಗ ಧ್ವಜವನ್ನು ನೆಟ್ಟು ಬರಬೇಕು ಅಂತೇಳಿ. ಹಲೋ my dear friends, ಕೈ ಕಾಲು ನೆಟ್ಟಿಗಿದ್ದಂಥ ಮನುಷ್ಯರಿಗೆ ಏರಲಿಕ್ಕಾಗದೆ ಅದೆಷ್ಟೋ ಜೀವಗಳು ಕಳ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ಇದ್ದಾವೆ. ಅಂತ ಕಠಿಣವಾದಂತಹ ಒಂದು ಸವಾಲನ್ನ ಆಕೆ ತನಗೆ ತಾನೇ ಸ್ವೀಕಾರ ಮಾಡ್ಕೊಳ್ತಾಳೆ. ಹಲೋ my dear friends, ಅದು ಕೇವಲ ಆಲೋಚನೆ ಆಗಿರುವುದಿಲ್ಲ. ಕೆಲವೇ ಕೆಲವು ತಿಂಗಳುಗಳ ನಂತರ ಆಕೆ ಆಸ್ಪತ್ರೆಯಿಂದ ಬಿಡುಗಡೆಯಾದ ನಂತರದಲ್ಲಿ ತನ್ನ ಕಾಲಿಗೆ ಪ್ಲಾಸ್ಟಿಕ್ ಕಾಲನ್ನ ಹಾಕೊಂಡು ಮನೆಯಲ್ಲಿ ಕೂರುವುದರ ಬದಲಾಗಿ ಆಕೆ ಟ್ರೈನಿಂಗ್ ಹೋಗ್ತಾಳೆ. ಟ್ರೈನಿಂಗ್ ಪಡ್ಕೊಂಡಂತ ಹೆಣ್ಣು ಮಗಳು ಕೇವಲ ಎರಡೇ ಎರಡು ವರ್ಷಗಳ ನಂತರ top of the world Mount Everest ಅನ್ನ ಮೆಟ್ಟಿ ನಿಂತಾಳೆ. ಮೌಂಟ್ ಎವರೆಸ್ಟ್ ನಲ್ಲಿ, ಮೌಂಟ್ ಎವರೆಸ್ಟ್ ನ ತುತ್ತ ತುದಿಗೆ ಭಾರತ ತಿರಂಗ ಧ್ವಜವನ್ನ ನೆಟ್ಟಿ ಬರ್ತಾಳೆ. ಇದು ಅಸಾಧ್ಯವನ್ನ ಸಾಧ್ಯವಾಗಿಸುವಂತ ಸಾಮರ್ಥ್ಯ ಅಂದ್ರೆ my dear friends, ಪ್ರಪಂಚದಲ್ಲಿ ಅಥವಾ ಯಾವುದೇ ಡಿಕ್ಷನರಿ ಅಸಾಧ್ಯ ಅಂತಕ್ಕಂಥದ್ದು ಪದಕ್ಕೆ ಅರ್ಥನೇ ಇಲ್ಲ. My dear friends, ಅಸಾಧ್ಯ ಅಂತಕ್ಕಂಥದ್ದು ಕೆಲಸ ಯಾವುದೂ ಇಲ್ಲ. ಅಸಾಧ್ಯವನ್ನ ಸಾಧ್ಯವಾಗಿಸಬಲ್ಲಂತ ಸಾಮರ್ಥ್ಯ ಮತ್ತು ಶಕ್ತಿ ಇರ್ತಕ್ಕಂಥದ್ದು ಎಲ್ಲವೂ ಇಲ್ಲಿ ನಮ್ಮ ತಲೆಯಲ್ಲಿ. ಇದನ್ನ ನಾವು ಹೇಗೆ ಉಪಯೋಗಿಸ್ತೀವೋ ಹಾಗೆ ನಾವು ಬದುಕ್ತೀವಿ. ನಾವು ಅಸಾಧ್ಯ ಅಂತೇಳಿ ಇಲ್ಲಿ ಹೋಗ್ಲಿಕ್ಕೆ ಬಿಟ್ವಿ ಅಂದ್ರೆ ಅದು ಅಸಾಧ್ಯ ಆಗ್ತದೆ. ಇಲ್ಲ, ನಾ ಆ ಕೆಲಸವನ್ನು ನಾನು ಸಾಧ್ಯವಾಗಿಸೇ ಆಗಿಸ್ತೀನಿ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ಸೇರಿಸಿದ್ರೆ ಅದು ಎಷ್ಟೇ ಕಠಿಣವಾಗಿದ್ರು ಕೂಡ, ಸಮಾಜಕ್ಕೆ ಎಷ್ಟೇ ಕಠಿಣವಾಗಿ ಕಾಣಿಸ್ತಿದ್ರು, ಪ್ರಪಂಚಕ್ಕೆ ಎಷ್ಟೇ ಕಠಿಣವಾಗಿ ಕಾಣಿಸ್ತಿದ್ರು ಕೂಡ ಒಂದು ದಿನ ಅದು ಸಾಧ್ಯವಾಗುತ್ತೆ ಅನ್ನೋದಕ್ಕೆ ಈ ಎರಡು ಉದಾಹರಣೆಗಳು ನಿಮ್ಮ ಮುಂದೆ ಕೊಡ್ತಾ ಇದೆ. My dear friends, ಒಂದು ತುಂಬಾ ಹಳೆಯ ಸಾಲಿನೊಂದಿಗೆ ಇವತ್ತಿನ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೇನೆ.
ಪರಿಸ್ಥಿತಿಯನ್ನ ಬದಲಾಯಿಸುವಂತ ಅವಶ್ಯಕತೆ ಇಲ್ಲ, ಮನಸ್ಥಿತಿಯನ್ನ ಬದಲಾಯಿಸಿ, ಅವಾಗ ಎಲ್ಲವೂ ಬದಲಾಗುತ್ತೆ ಅಂತಕ್ಕಂಥದ್ದು. ಬಹಳ ದೊಡ್ಡದೇನೋ ನೀವು ಬದಲಾಯಿಸುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಮನಸ್ಥಿತಿಯನ್ನ ಬದಲಾಯಿಸ್ರಿ, ನೋಡುವಂತ ದೃಷ್ಟಿಕೋನವನ್ನ ಬದಲಾಯಿಸ್ರಿ. ಅಸಾಧ್ಯ ಅಂತಕ್ಕಂಥದ್ದು ಕೂಡ ಸಾಧ್ಯ ಆಗ್ಲಿಕ್ಕೆ ಬಹಳ ಸಮಯ ಹಿಡಿಯುವುದಿಲ್ಲ ಅಂತಕ್ಕಂಥದ್ದನ್ನ.